ಮತದಾರರು ಮತ ಕೊಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇತ್ತು ಖಂಡಿತ ಅಬ್ಸುಲೂಟ್ ಮೆಜಾರಿಟಿ ಐವತ್ತು ಸೀಟ್ ಬರ್ತದೆ ಅನ್ನೋದು ನಮಗೆಲ್ಲ ನಂಬಿಕೆ ಇತ್ತು ಸೊ ಆ ನಂಬಿಕೆ ವಿರುದ್ಧವಾಗಿ ಮತ ಬಂದಿದೆ ಕಾಶ್ಮೀರಲ್ಲಿ ಜಮ್ಮು ಕಾಶ್ಮೀರ ಆತ್ಮವಿಶ್ವಾಸ ಇತ್ತು ನಮ್ಮ ಇಂಡಿಯಾ ಅಲೈನ್ಸ್ ಮಧ್ಯೆ ಬರ್ತದೆ ಅಂತೇಳಿ ಆ ಪ್ರಕಾರ ಬಂದಿದೆ ಭಾಳ ವರ್ಷ ಆದಮೇಲೆ ಎಲೆಕ್ಷನಲ್ಲಿ ಮಾಡಿದ್ರು ಸೊ ಪ್ರಜಾಪ್ರಭುತ್ವ ಅಲ್ಲಿ ಉಳ್ಕೊಂಡಿದೆ ಮತದಾರರು ಅಲ್ಲಿ ಮತದಾರರು ಪ್ರಜಾಪ್ರಭುತ್ವನ ಉಳಿಸಿದ್ದಾರೆ ಇಲ್ಲೇನು ಹೆಚ್ಚು ಕಮ್ಮಿ ಆಗಿದೆ ಅಂತೇಳಿ ನಮ್ಮ ಪಾರ್ಟಿಯವರು ಪರಿಶೀಲನೆ ಮಾಡ್ತಾರೆ ನಮಗೆಲ್ಲ ಅದೊಂದು ಪಾಠ ಆ ತೀರ್ಪು ನಾವೆಲ್ಲ ಭಾಳ ಎಚ್ಚರಿಕೆಯಿಂದ ಮುಂದಕ್ಕೆ ಇರಬೇಕು ಆ ತೀರ್ಥದಲ್ಲಿ ನಮ್ಮ ಪಾರ್ಟಿಯವರು ಬೆಳಗ್ಗೆ ಸಾಯಂಕಾಲ ಯಾಕೆಂದರೆ ದೆಹಲಿಗೆ ಸಮೀಪವಾದಂಥ ರಾಜಕೀಯದ ಸ್ಟೇಟ್ ಅದು ಅಭಿವೃದ್ಧಿ ಸ್ಟೇಟ್ ಅದು ರೈತರು ಕೂಡ ಭಾಳ ಹೆಚ್ಚಿಗೆ ಆದ್ಯತೆ ಕೊಡುವಂಥ ಒಂದು ರಾಜ್ಯ ತೊಂದರೆ ಆಗಿದೆ ಅದನ್ನು ಮತದಾಪ್ತಿರ ಬಣ್ಣ ಹೋಗ್ಲೇಬೇಕು ಎಕ್ಸಿಟ್ ಪೋಲ್ ನಾನು ಎಕ್ಸಿಟ್ ಪೋಲ್ನ ನಾನು ಆವತ್ತು ನಂಬಿಲ್ಲ ಇವತ್ತು ನಂಬಿಲ್ಲ ಮುಂದಕ್ಕೂ ನಂಬಿಲ್ಲ ಎಕ್ಸಿಟ್ ಪೋಲ್ ಬಗ್ಗೆ ನಾನು ಹಿಂದೆ ನಂದೇ ಆದಂಥ ಅನುಭವ ಆಗಿದೆ ನಮ್ಮ ರಾಜ್ಯಲ್ಲೂ ಎಕ್ಸಿಟ್ ಪೋಲ್ ಒಂಥರ ಇತ್ತು ಪಾರ್ಲಿಮೆಂಟಲ್ಲಿ ನಮ್ಮ ಎಕ್ಸಿಟ್ ಪೋಲ್ ಒಂಥರ ಇತ್ತು ಸರ್ ನನಗೆ ಎಕ್ಸಿಟ್ ಪೋಲ್ ಯಾಕೆಂದ್ರೆ ನಿಮ್ಮ ಸ್ಯಾಂಪಲ್ ಸರ್ವೆ ಅಂತ ನಾನು ಹೇಳಿ ಶೀಘ್ರದಲ್ಲೇ ಫೈನಲ್ ಮಾಡ್ತೀವಿ

ಪೂರ್ಣ ಬಹುಮತ ಸರ್ಕಾರದಲ್ಲಿ ತಾವು ಮುಖ್ಯಮಂತ್ರಿ ಆಗುವಂತ ಅವಕಾಶ ಇದೆಯಾ ಅಂತ ಹೇಳಿ ನಿಮಗ ಅವಕಾಶ